ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. 2 ದಿನದ ವ್ಲಾಗನ್ನು ಕಂಟಿನ್ಯೂಸ್ ಆಗಿ ಹಾಕಿದ್ದೀನಿ ನೋಡಿ. ಸ್ವಲ್ಪ ನನಗೆ ಅದೇ ಹೀಟ್ ಗುಳ್ಳೆ ಆಗಿತ್ತಲ್ವ, ಮಾತಾಡೋದಕ್ಕೆ ಆಗ್ತಾಯಿಲ್ಲ. ಬಾಯಲ್ಲಿ ಕೊಬ್ಬರಿ ಮತ್ತು ಇದು ಎಲ್ಲ ತಿಂತಾ ಇದ್ದೀನಿ, ಅದು ಯಾವುದೂ ಸರಿಯೇ ಹೋಗ್ತಾಯಿಲ್ಲ ಫ್ರೆಂಡ್ಸ್. ಅದು ತುಂಬ ನೋವಾಗ್ತಾಯಿದೆ, ಜ್ವರ ಬಂದಂಗಾಗಿತ್ತು. ಅದಕ್ಕೆ 2 ದಿನದ ವಿಡಿಯೋ ನಾನು ಕಂಟಿನ್ಯೂ ಮಾಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇವಾಗ ಸ್ವಲ್ಪ ನಮ್ಮ ಡೋರಾಗೆ ಸ್ನಾನ ಎಲ್ಲ ಮಾಡಿಸಿ, ತಲೆ ಸ್ನಾನ ಎಲ್ಲ ಚೆನ್ನಾಗಿ ಬಾಡಿ ಫುಲ್ ಆಯಿಲ್ ಮಸಾಜ್ ಮಾಡಿದ್ದೆ. ಕೊಬ್ಬರಿ ಎಣ್ಣೆ ಆಯಿಲ್ ಮಸಾಜ್ ಮಾಡಿಬಿಟ್ಟು ನೋಡಿ, ಒಂದು ಫ್ರಾಕ್ ಹಾಕಿದ್ದೀನಿ. ಇನ್ನು ತುಂಡ ಆಗಿಬಿಡುತ್ತೆ ಅಂತ ಫ್ರಾಕ್ ಹಾಕಿದ್ದೀನಿ. ಡ್ಯಾನ್ಸ್ ಮಾಡಮ್ಮ ಅಂದರೆ ಸಾಕು, ಒಂದು ಡ್ಯಾನ್ಸ್ ಅಂದರೆ ಸಾಕು ಫ್ರೆಂಡ್ಸ್, ಅವಳು ಕಾಲು ಎತ್ತು ಬಿಡ್ತಾಳೆ ಡ್ಯಾನ್ಸ್ ಮಾಡೋದಕ್ಕೆ. ಅವಳಿಗೆ ಯಾವುದು ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ನಮ್ಮ ಡೋರಾಗೆ ಬಂದು ಪ್ರಾಡಕ್ಟು ನಾನು ಹಿಮಾಲಯ ಬೇಬಿ ಕ್ರೀಮೇ ಯೂಸ್ ಮಾಡೋದು. ಇವಾಗ ಜಸ್ಟು ಪೌಡರ್ ಖಾಲಿ ಆಗಿತ್ತು ಅಂತ ಹಿಮಾಲಯ ಬೇಬಿ ಪೌಡರನ್ನು ತರಿಸ್ಕೊಂಡಿದ್ದೀನಿ. ಹಿಮಾಲಯ ಬೇಬಿ ಶಾಂಪ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ನಾನು ಹಿಮಾಲಯ ಪ್ರಾಡಕ್ಟ್ ಯೂಸ್ ಮಾಡ್ಬೋದು. ಸೋಪ್ ಯಾವುದು ಸಿಸ್ಟರ್ ಹೇಳಿ ಅಂತ ಕೇಳ್ತಾ ಇದ್ದೆ ಅಲ್ವಾ, ಸ್ನಾನಕ್ಕೂ ಸಹಿತ ನಾನು ಅವಳಿಗೆ ಹಿಮಾಲಯ ಬೇಬಿ ಸೋಪೇ ಯೂಸ್ ಮಾಡೋದು. ಒಟ್ಟಿನಲ್ಲಿ ಮಗುವಿಗೆ ಯಾವುದೇ ಸೋಪ್ ತೊಗೊಳ್ಳಿ, ನೋ ಪ್ಯಾರಾಬೀಮ್ ಅಂತ ಆ ಒಂದು ಪಾಕೆಟ್ ಮೇಲಿದ್ದರೆ ಮಾತ್ರ ತೊಗೊಳ್ಳಿ, ಇಲ್ಲ ಅಂತಂದರೆ ತೊಗೊಳೋದಕ್ಕೆ ಹೋಗಬೇಡಿ, ಆಯಿತಾ? ಓಕೆ, ಬನ್ನಿ ನಮ್ಮ ಡೋರ ನೋಡಿ ಈಗ ಕೈ ಹೆಂಗೆ ನೋಡ್ಕೋತಾ ಇದ್ದಾಳೆ ಅಂತ. ಅಲ್ಲಿ ಕಾಡಿಗೆ ಹಚ್ಚಿದ್ದೀನಲ್ವ ಕೈಗೆ, ಅದು ನೋಡ್ಕೊಳ್ಳೋದು ಬಾಯಿಗೆ ತಿನ್ನೋದು, ನೋಡ್ಕೊಳ್ಳೋದು ಬಾಯಿಗೆ ತಿನ್ನೋದು, ಹಂಗೆ ಮಾಡ್ತಾ ಇದ್ದಾಳೆ. ನೋಡ್ತಾ ಇದ್ದಾಳೆ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ. ನೀಟಾಗಿ ರೆಡಿ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಆ ಫ್ರಾಕು ಸಹಿತ ತುಂಡಾಗುತ್ತೆ ಅಂತ ಹಾಕಿದ್ದೀನಿ. ದಯವಿಟ್ಟು ನನ್ನ ಮಾತಲ್ಲಿ ಏನಾದ್ರು ಒಂಚೂರು ನಿಮಗೆ ಇದು ಅನಿಸಿದ್ರೆ ಸ್ವಲ್ಪ ಕ್ಷಮೆ ಇರಲಿ, ನನಗೆ ಮಾತಾಡೋದಕ್ಕೂ ಆಗ್ತಾಯಿಲ್ಲ, ಅದರಲ್ಲಿ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮುಂದೆ ನೋಡ್ತಾ ಹೋಗಿ. ಮತ್ತು ನಮ್ಮ ಡೋರಾಗೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನೆಲ್ಲ ಮಾಡ್ತೀನಿ ಅಂತ ಮುಂದೆ ನೋಡ್ತಾ ಹೋಗಿ ಫ್ರೆಂಡ್ಸ್. ಡೋರಾಗೆ ಈವ್ನಿಂಗ್ ಸ್ನ್ಯಾಕ್ಸು ಸಹಿತ ಮಾಡಿಕೊಡ್ತಾ ಇದ್ದೀನಿ. ದಿನ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಒಂದೇ ದಿನ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ನಾನು ಯಾವಾಗ ಯಾವಾಗ ಡೋರಾಗೆ evening snaks ಕೊಡ್ತೀನಿ ಆವಾಗ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಡೈಲಿ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವು ಯಾವಾಗಲೂ ಒಂದು ಸರಿ ನೋಡಿಬಿಟ್ಟು ನೀವೇನೇನೋ ಕೇಳ್ತಾ ಇರ್ತೀವಿ, ಪಾಪು ಫುಡ್ ರೋಟೀನ್ ತೋರಿಸಿ ಅಂತ. ಪಾಪು ಫುಡ್ ರೋಟೀನ್ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಎಷ್ಟೊಂದು, ಅದನ್ನ ನೋಡಿ ನೀವು ಸಹಿತ ಮಾಡ್ಕೊಳ್ಬೋದು. ತುಂಬ ಹೆಲ್ದಿಯಾಗಿರೋದನ್ನೇ ನಾನು ಫುಡ್ ರೋಟೀನ್ ಮಾಡಿರೋದು, ಹೋಗಿ ನೋಡ್ಕೊಳ್ಳಿ. ಇವಾಗ ಬನ್ನಿ ಫ್ರೆಂಡ್ಸ್, ನಮ್ಮ ಡೋರಾಗೆ ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬ ಹೆಲ್ದಿಯಾಗಿರೋ ಫುಡ್ಡನ್ನೇ ತಿನ್ನಿಸ್ಬೇಕಾಗುತ್ತೆ, ಬೇರೆ ಯಾವ್ಯಾವುದೋ ತಿನ್ಸೋದಕ್ಕೆ ಹೋಗಬೇಡಿ. ನೋಡಿ ಡಾಕ್ಟರ್ನ ಕೇಳಿ ನೀವು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೊಡ್ಬೋದು. ನಾನು ಜಸ್ಟ್ ಏನೂ ಕೊಡೋದಿಲ್ಲ, ಏನೆಲ್ಲ ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಒಂದು ಇಂಗ್ರೀಡಿಯೆಂಟ್ ಸಾಕಾಗುತ್ತೆ. ಹಸಿ ಬಟಾಣಿ. ಹಸಿ ಬಟಾಣಿ ಮಾರ್ಕೆಟಲ್ಲಿ ಇವಾಗಂತೂ ಎಲ್ಲ ಕಡೆ ಸಿಗುತ್ತೆ. ಮೇಯ್ನು ಹಸಿ ಬಟಾಣಿ ಕೊಡಿ ಫ್ರೆಂಡ್ಸ್, ಆ ಮಕ್ಕಳಿಗೆ ಪ್ರೋಟೀನು ರಿಚ್ ಇರುವಂತಹ ಫುಡ್ ಅಂತಲೇ ಹೇಳ್ಬೋದು. ಒಣ ಬಟಾಣಿ ಕೊಡೋದಕ್ಕೆ ಹೋಗ್ಬೇಡಿ, ಹಸಿ ಬಟಾಣಿ ಬರುತ್ತೆ ಅಲ್ವಾ, ಅದನ್ನು ಕೊಡಿರಿ. ನಮ್ಮ ಡೋರನ್ನೇ ಎತ್ಕೊಂಡು ಸ್ವಲ್ಪ ನಾನು ಇಲ್ಲಿ ಇದು ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸಬೇಕು. ಒಂದು ಪುಟಾಣಿ ಮಗುಗೆ ಅಂತಲೇ ಒಂದು ಪುಟಾಣಿ ಕುಕ್ಕರ್ ತೊಗೊಳ್ಳಿ, 2 ಲೀಟ್ರದಷ್ಟು ಬರುತ್ತೆ ಕುಕ್ಕರು, 1 ಲೀಟ್ರ್ ಕುಕ್ಕರ್ ಬರುತ್ತೆ ಏನೋ ಗೊತ್ತಿಲ್ಲ.
2 ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀನಿ, ಯಶಿಕಾಗೆ ಅಂತ ತೊಗೊಂಡಿದ್ದು. ಇದು ಇವಾಗಲೂ ಯೂಸ್ ಬರ್ತಾ ಇದೆ. ಅದನ್ನು ಒಂದು 3 ವಿಸಲ್ ಹಾಕಿಸ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ನೀವು ವೆಜಿಟೇಬಲ್ ಸಹಿತ ಹಾಕ್ಬೋದು. ಇಲ್ಲಿ ನಾನು ಸ್ವಲ್ಪ ಬಟಾಣಿ ಈವ್ನಿಂಗ್ ಸ್ನ್ಯಾಕ್ಸಿಗಲ್ವ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಟಾಣಿನ ಚೆನ್ನಾಗಿ ಬೇಯಿಸ್ಕೊಂಡು ಮೇಲುಗಡೆ ಸಿಪ್ಪೆಲ್ಲ ತೆಕ್ಕೊಂಡು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋದನ್ನು ಆದಷ್ಟು ಅವಾಯ್ಡ್ ಮಾಡಿ, ಕರೆಂಟಿಂದಲ್ವಾ, ಮಕ್ಕಳು ಇನ್ನೂ ವೀಕ್ ಆಗಿಬಿಡ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ಇಂಥದ್ದೆಲ್ಲ ಲೋಟದಲ್ಲೇ ನಾವು ಸ್ಮ್ಯಾಶ್ ಮಾಡ್ಕೊಳ್ಬೋದು, ಇಲ್ಲ ಸ್ಮ್ಯಾಶರಲ್ಲಿ ಮಾಡ್ಕೊಳ್ಬೋದು. ಚಿಕ್ಕದು ಫುಡ್ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ಲೋಟದಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಆಗ್ತಾಯಿದೆ. ಇಲ್ಲ ಅಂತಂದರೆ ಕೈಯಲ್ಲೇ ಮಾಡ್ಕೊಳ್ಬೋದು. ಕೈಯಲ್ಲಿ ಮಾಡ್ಕೊಳ್ಳೋಗಿನ್ನ ಸ್ವಲ್ಪ ಲೋಟದಲ್ಲಿ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಹೇಳೋದಾದರೆ ನೀವು ಸ್ವಲ್ಪ ಬಿಸಿನೀರನ್ನು ಒಂದು 2 ಟೇಬಲ್ ಸ್ಪೂನಷ್ಟು ಬಿಸಿನೀರನ್ನು, ಇಷ್ಟು ಗಟ್ಟಿ ಬೇಡ, ನಾನು ನೀರನ್ನು ಹಾಕ್ಕೊಂಡು ತಿನ್ನಿಸ್ತೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಮಗುಗೆ ಈವ್ನಿಂಗಿಗೆ ಫುಡ್ಡು ರೆಡಿಯಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೂ ಸಹಿತ ಆಗುತ್ತೆ, ಹೊಟ್ಟೆ ಫುಲ್ಲು ಲೋಡ್ ಆದಂಗೆ ಆಗುತ್ತೆ. ಆಮೇಲೆ ನೈಟಿಗೆ ಸ್ವಲ್ಪ ಮಗುಗೆ ರಾಗಿ ಸರಿ ತಿನ್ನಿಸ್ಬೋದು. ನೀವು ಜಾಸ್ತಿ ಹಾಲು ಕುಡಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ. ಒಬ್ಬೊಬ್ರಿಗೆ ಎದೆ ಹಾಲು ಕಡಿಮೆ ಇರುತ್ತೆ, ಸಿಸ್ಟರ್ ಏನು ಮಾಡೋದು, ಬರೀ ರಾಗಿ ಸರಿನೇ ತಿನ್ನಿಸ್ಬೇಕಾ, ಏನು ತಿನ್ನಿಸ್ಬೇಕು ಅಂತ ಕೇಳ್ತಾ ಇದ್ರಲ್ವ, ಈ ಥರ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಆಗೋ ಸಹಿತ ನೀವು ತಿನ್ನಿಸ್ಬೋದು ಹಾಲು ಕಡಿಮೆ ಇದ್ದವರು. ಇವಾಗ ನಮ್ಮ ಡೋರಾಗೆ ಮಾಡಿಕೊಟ್ಟಿದ್ದಾಯ್ತಲ್ವ, ಮನೇಲಿದ್ದರೆ ಇದೇ ಒಂದು ಕೆಲಸ ಫ್ರೆಂಡ್ಸ್. ಆ ಮಕ್ಳು ನೋಡ್ಕೊಳ್ಳೋದು, ಮಕ್ಳಿಗೆ ಏನೇನು ಫುಡ್ ಬೇಕು ಅದೇ ಒಂದು ಫುಲ್ಲು ಇಡೀ ದಿನ ಕೆಲಸ ಆಗಿಬಿಡುತ್ತೆ. ನಮ್ಮ ಯಶಿಕಾಗೆ ಚಿಕ್ಕು ಜ್ಯೂಸ್ ಬೇಕಂತೆ, ಅದು ಚಿಕ್ಕು ಮಿಲ್ಕಿ ಜ್ಯೂಸ್ ಬೇಕಂತೆ. ಅದಕ್ಕೆ ಸ್ವಲ್ಪ ಹಣ್ಣಾಗಿರೋ ಸಪೋಟ ಹಣ್ಣನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಬೀಜ ಎಲ್ಲ ತೆಗ್ದು ಮೇಲಗಡೆ ಸಿಪ್ಪೆ ತೆಗ್ದು ಒಳಗಡೆ ಏನಿರುತ್ತೆ ನೋಡಿ ಹಣ್ಣು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಪೋಟ ಹಣ್ಣು 1 ಗ್ಲಾಸಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಕಾಯಿಸಿ ಆರಿಸಿ ಹಾಕ್ಕೊಳ್ಬೇಕಾಗುತ್ತೆ, ಬಿಸಿದು ಹಾಕೋದಕ್ಕೆ ಹೋಗ್ಬೇಡಿ. ಮತ್ತು ಒಬ್ಬೊಬ್ಬರು ಹಸಿ ಹಾಲು ಹಾಕೋದಕ್ಕೆ ಹೋಗ್ಬೇಡಿ, ಗೊತ್ತಿಲ್ದಲೆ ಹಾಲನ್ನು ಚೆನ್ನಾಗಿ ಕಾಯಿಸಿ ಆರಿಸಿ ಹಾಕೊಳ್ಳಿ ಆಯಿತಾ. ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ, ಒಂದು 3 ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಬೇಸಿಗೆಗಾಲ ಬಂತು ಅಲ್ವ, ಸ್ವಲ್ಪ ತಣ್ಣಗಿದ್ರೆ ಅವಳಿಗೆ ಇಷ್ಟ ಆಗುತ್ತೆ ಅಂತ. ಅವಳಿಗೆ ಓವರ್ ಹೀಟು ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಐಸ್ ಕ್ಯೂಬ್ ಹಾಕಿದರೆ ಚೆನ್ನಾಗಿ ಕುಡಿತಾಳೆ ಅಂತ ಒಂದು 2-3 ಐಸ್ ಕ್ಯೂಬು, ಒಂದು 1ರಿಂದ 1.5 ಟೇಬಲ್ ಸ್ಪೂನಷ್ಟು ಸಕ್ಕರೆ ಟೇಸ್ಟಿಗೋಸ್ಕರ ಒಂದು ಏಲಕ್ಕಿನ ಹಾಕ್ಕೊಳ್ಳಿ. ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡಿಕೊಂಡ್ರೆ ನೈಸ್ ಆಗುತ್ತೆ. ಆಮೇಲೆ ನೀವು ಲೋಟಕ್ಕೆ ಹಾಕ್ಕೊಂಡ್ರೆ ಈ ರೀತಿಯಾಗಿ ಚೆನ್ನಾಗಿ ಚಿಕ್ಕು ಜ್ಯೂಸು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಆ ಸಪೋಟ ಜ್ಯೂಸು ತುಂಬ ಹೆಲ್ದಿಯಾಗಿರುತ್ತೆ. ಹೊರಗಡೆ ಇದೇ ನೀವು ಮಿನಿಮಮ್ ಒಂದು 60-70 ರುಪೀಸು 90 ರುಪೀಸ್ ಎಲ್ಲ ಕೊಡಬೇಕಾಗುತ್ತೆ. ಇಷ್ಟಕ್ಕೆ ಎಷ್ಟು ಹೆಲ್ದಿಯಾಗಿ ಮಾಡ್ಕೊಂಡು ಕುಡಿಬೋದಲ್ವ. ಇದು ಯಶಿಕಾ ಕುಡ್ದು ನನಗೂ ಒಂದು ಸ್ವಲ್ಪ ಕೊಟ್ಟಳು. ಆರಾಮ್ಸೆಗೆ ಮಕ್ಕಳಿಗೆ ಹೊಟ್ಟೆ ತುಂಬೋಗ್ಬಿಡುತ್ತೆ ಈವ್ನಿಂಗ್ ಸ್ನ್ಯಾಕ್ಸಿಗೆ. ಇಲ್ಲ ಅಂತಂದರೆ ಮಧ್ಯಾಹ್ನ ಊಟ ಆದಮೇಲೆ ಖಾಲಿ ಹೊಟ್ಟೆಲಿ ಕೊಡೋದಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಮಕ್ಕಳಿಗೆ ಹುಷಾರಿಲ್ಲ, ಊಟ ತಿಂತಾ ಇಲ್ಲ ಅಂತಂದರೆ ಹೀಗೆ ಕೊಡ್ಬೋದು, ಏನು ತೊಂದರೆ ಆಗೋದಿಲ್ಲ, ಇನ್ನೂ ತುಂಬ ಹೆಲ್ದಿಯಾಗಿರ್ತಾರೆ. ಇದೇ ರೀತಿಯಾಗಿ ದಾಳಿಂಬೆ ಜ್ಯೂಸು, ಆ್ಯಪಲ್ ಜ್ಯೂಸು ಮತ್ತು ಕಲ್ಲಂಗಡಿ ಹಣ್ಣು ಜ್ಯೂಸು ಈ ಒಂದು ಬೇಸಿಗೆಗಾಲದಲ್ಲಂತೂ ಕೊಟ್ಟರು ಮಕ್ಕಳು ಹೆಲ್ದಿಯಾಗಿರ್ತಾರೆ ಮತ್ತು ಸ್ಕಿನ್ ಡೆವಲಪ್ಮೆಂಟ್ ಜಾಸ್ತಿ ಆಗಿರುತ್ತೆ. ಮಕ್ಕಳು ಆರಾಮ್ಸೆ ಆಟ ಆಡ್ತಾರೆ, ಕಾನ್ಸ್ಟಿಪೇಷನ್ ಜಾಸ್ತಿ ಆಗೋದಿಲ್ಲ, ಮಕ್ಕಳಲ್ಲಿ ಯಾವುದೇ ರೀತಿಯಾಗಿ ಕೊರತೆ ಬರೋದಿಲ್ಲ ಆಯಿತಾ. ಆರೋಗ್ಯ ಸಮಸ್ಯೆ ಜಾಸ್ತಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಹೆಲ್ದಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಡೋರಾ ಅಷ್ಟು ವಯಸ್ಸಿಗೆ ಕೊಡೋದಕ್ಕೆ ಹೋಗಬೇಡಿ.
ಕೊಡ್ರಿ, ಆ್ಯಪಲೆಲ್ಲ ಕೊಡ್ಬೋದು, ಆದರೆ ಸ್ವಲ್ಪ ಇದು ಸಪೋಟ ಹಣ್ಣಿನ ಜ್ಯೂಸ್ ಅದೆಲ್ಲ ಕೊಡೋದಕ್ಕೆ ಹೋಗ್ಬೇಡಿ ಇವಾಗಲೇ, ಅದು ಒಳ್ಳೆಯದಲ್ಲ. ಅದು ಹಾಲಿನ ಅಂಶ ಜಾಸ್ತಿ ಇರೋದ್ರಿಂದ ಅದೆಲ್ಲ ಕೊಡಬಾರ್ದು, ಆಯಿತಾ? ಓಕೆ, ಬನ್ನಿ ಸ್ವಲ್ಪ ನಮ್ಮ ಡೋರನ್ನು ಆಟ ಆಡಿಸ್ತಾ ಇದ್ದೀನಿ. ಅವಳಿಗೆ ಸ್ವಲ್ಪ ತಿನ್ನಿಸಿದ್ದಾಯಿತು. ತಿನ್ನಿಸಿದ್ದಾದ್ಮೇಲೆ ಸ್ವಲ್ಪ ಅವಳಿಗೆ evening snaks ಜೀರ್ಣ ಆಗಲಿ ಅಂತ ಈ ಥರ ವಾಕಿಂಗ್ ಮಾಡಿಸ್ತಾ ಇದ್ದೀನಿ. ಯಶಿಕಾದೇ ಒಂದಿದೆ ಫ್ರೆಂಡ್ಸ್, ಆದರೆ ಯಾಕೋ ಸರಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ವಾಕರ್ಗೆ ಹಾಕಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಹಾಕೋಣ. ಹೊಸ ಇನ್ನೂ ಇದೆ, ಅದೇನು ಇನ್ನೊಂದು ಥರ ಅವಶ್ಯಕತೆ ಇಲ್ಲ. ಒಂದು 2-3 ತಿಂಗಳಿಗೆ ಮತ್ತೆ ಎಂತಕ್ಕೆ ಹೊಸ ತರೋದು ಅಂತ ಅದನ್ನೇ ಇಟ್ಟಿದ್ದೀವಿ. ಬನ್ನಿ ಇವಾಗ ಸ್ವಲ್ಪ ನಮ್ಮ ಡೋರಾಗೆ evening snaks ಆಯ್ತಲ್ವಾ, ವಾಕಿಂಗ್ ಮಾಡಿಸಿ ಸ್ವಲ್ಪ ಯಶಿಕಾ ಹತ್ರ ಬರ್ಸೋದಕ್ಕೆ ಬಂದಿದ್ದೀನಿ. ಅವಳನ್ನ ನೆಕ್ಸ್ಟ್ ವರ್ಷ ಕಾನ್ವೆಂಟಿಗೆ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಯಾವ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅದೇ ಫ್ರೀ KGಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀವಿ ಸ್ಟಾರ್ಟಿಂಗು. ಇವಾಗಲಿಂದಲೇ ಓದ್ಕೊಂಬಿಡು. ಅವಳಿಗಂತೂ ತುಂಬ ಕ್ಯೂರಿಯಾಸಿಟಿ ಫ್ರೆಂಡ್ಸ್, ಅಮ್ಮ ಕರ್ಕೊಂಡೋಗಮ್ಮ ಸ್ಕೂಲಿಗೆ, ಇವಾಗಲೇ ಹೋಗ್ತೀನಿ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಫುಲ್ಲು ಬರ್ಕೊಂಡು ರೆಡಿಯಾಗಮ್ಮ, ಅಲ್ಲಿ ಸ್ವಲ್ಪ ಇಂಟರ್ವ್ಯೂವಲ್ಲಿ ಏನಾದ್ರು ಕೇಳಿದರೆ ನಿನಗೆ ಚೆನ್ನಾಗಿ ಹೇಳ್ಬೇಕು ಅಲ್ವಾ, ಅದಕ್ಕೆ ಇವಾಗಲಿಂದಲೇ ಚೆನ್ನಾಗಿ ಬರ್ಕೊ ಅಂತ ನಾನು ಬರೆಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ಎಲ್ಲ ಕೆಲಸ ಮಧ್ಯನೂ ಸಹಿತ ಮಕ್ಕಳಿಗೆ ಬರೆಸ್ಬೇಕಾಗುತ್ತೆ, ಮಕ್ಕಳು ಭವಿಷ್ಯ ಮೇನ್ ಅಲ್ವಾ. ನನಗಿರೋದೊಂದೇ ಆಸೆ ಫ್ರೆಂಡ್ಸ್, ಆ ಮಕ್ಕಳನ್ನ ಇಬ್ಬರು ಹೆಣ್ಮಕ್ಳನ್ನ ಸಹಿತ ಚೆನ್ನಾಗಿ ಓದಿಸಿ ಒಂದೊಳ್ಳೆ ಉದ್ಯಮಿಗೆ ಸೇರಿಸ್ಬೇಕು ಅನ್ನೋದೊಂದೇ ಆಸೆ ಇದೆ. ಅವ್ರು ಏನತ್ರಲ್ಲಾದ್ರೂ ಸರಿ ಪರವಾಗಿಲ್ಲ, ಅವ್ರು ಏನು ಇಷ್ಟಪಡ್ತಾರೋ ಅದನ್ನೇ ಓದ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನನಗೆ ಏನು ಆಸೆ ಇದೆ ಅಂತಂದರೆ DC ಆಗಬೇಕು ಆ ಥರದ್ದೆಲ್ಲ. ನಮ್ಮ ರಂಗಂಗೆ ಅವನಿಗೆ ಸ್ವಲ್ಪ ಪೊಲೀಸ್ ಕಮಿಷನರ್ ಆಗಬೇಕು ಅಂತ ಆ ಒಂದು ಆಸೆ ಇದೆ. ನನಗೆ ನನ್ನ ಒಂದು ನಾನೇನು ಗೋಲ್ ಇಟ್ಕೊಂಡಿದ್ದೆ ನೋಡಿ, ನಾನು DC ಆಗಬೇಕು ಅಂತ ಆಸೆ ಇದ್ದೆ. ಅದೇನೋ ಗೊತ್ತಿಲ್ಲ, DC ಅಂದರೆ ಒಂಥರ ತುಂಬ ಇಷ್ಟ ಫ್ರೆಂಡ್ಸ್. ನೋಡೋಣ ಇಬ್ಬರಲ್ಲಿ ಯಾರು ಆಗ್ತಾರೋ ಅವ್ರಿಷ್ಟ, ಏನಾರು ಆಗಲಿ. ಮತ್ತು ಅವ್ರನ್ನ ಕಟ್ಟಿಡಬಾರ್ದು ಅಲ್ವಾ, ಅವರು ಲೈಫ್ ಅವರೇ ಲೀಡ್ ಮಾಡಬೇಕಾಗುತ್ತೆ. ಅವ್ರ ಖುಷಿನೇ ನಮ್ಮ ಮುಖ್ಯ. ಅವ್ರ ಖುಷಿ ಹೇಗಿರುತ್ತೆ ಹಾಗೆ ನಾವು ಓದಿಸ್ಕೊಳ್ತಾ ಹೋಗ್ತಾ ಇರ್ತೀವಿ. ಓಕೆನಾ? ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಯಶಿಕಾಗೆ ಸ್ವಲ್ಪ ಓದಿಸ್ಬಿಟ್ಟು ಮುಂದಿನ ಕೆಲಸ ಎಲ್ಲ ಮಾಡ್ಕೋಬೇಕಾಗುತ್ತೆ. ಅಡುಗೆ ಇನ್ನೂ ಏನೂ ಮಾಡಿಲ್ಲ, ಅಡುಗೆ ಎಲ್ಲ ಮಾಡಬೇಕಾಗುತ್ತೆ. ಇವ್ರನ್ನೆಲ್ಲ ಸ್ವಲ್ಪ ಓದಿಸಿ ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಂಬಿಡೋಣ ಅಂತ ಇಲ್ಲಿ ನಾನು ಫಸ್ಟು ಯಶಿಕಾಗೆ ಓದಿಸ್ತಾ ಇದ್ದೀನಿ. ಸಾಗರ್ಗೂ ಓದಿಸ್ತಾ ಇದ್ದೆ, ಅವನಿಗೆ ಸ್ವಲ್ಪ ಎಕ್ಸಾಮ್ ಎಲ್ಲ ಬರ್ತಾ ಇದೆ ಅಲ್ವಾ, ಅವನು ಓದಿಸ್ಬೇಕಾಗುತ್ತೆ. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಬದನೆಕಾಯಿ, ಟಮಾಟೆಹಣ್ಣು, ಹಸಿಮೆಣ್ಸಿಕಾಯಿ, ಏನಪ್ಪ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಸಹಿತ ಬೇಯಿಸಿ ಅದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ ಮಿಕ್ಸಿ ಜಾರಲ್ಲಿ. ಆ ಒಂದು ಮಸಾಲೆ ರೆಡಿಯಾಗಿರೋದನ್ನು ನಾವೇನು ನೀರಲ್ಲಿ ಬೇಯಿಸಿಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಒಂದು ಒಗ್ಗರಣೆ ಕೊಡಿ, ಆಹಾ ಅದ್ರ ಮಜಾನೇ ಬೇರೆ. ಬಿಸಿ ಮುದ್ದೆಗಂತೂ ನೀವು ಬಸ್ಸಾಂಬಾರು ಮಾಡ್ತೀರ ನೋಡಿ, ಸೇಮ್ ಅದೇ ಥರನೇ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡಿದ್ದು, ಅಮ್ಮ ಹೇಳಿದ್ದು ಫ್ರೆಂಡ್ಸ್, ಎಲ್ಲನೂ ಸಹಿತ ಚೆನ್ನಾಗಿ ಬೇಯಿಸಿ ಲಾಸ್ಟಿಗೆ ಒಗ್ಗರಣೆ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಬನ್ನಿ ಇವಾಗ ಸ್ವಲ್ಪ ಬಿಸಿ ಬಿಸಿಯಾಗಿ ಮುದ್ದೆನೇ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಕಟ್ಟೋದಕ್ಕೆ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ದೀರಲ್ವಾ, ಮುದ್ದೆ ಕಟ್ಟೋದಕ್ಕೆ ಬರೋದಿಲ್ಲ ಅಂದರೆ ಹೇಗೆ ಫ್ರೆಂಡ್ಸ್? ಹಾಸನ ಕಡೆಯವರು ಅಂತ ಅಂದರೆ ಚಿಕ್ಕ ವಯಸ್ಸಿಂದಲೇ ಮುದ್ದೆ ಕಟ್ಟೋದಕ್ಕೆ ಬರುತ್ತೆ. ಚಿಕ್ಕ ವಯಸ್ಸು ಅಂತಂದರೆ ಯಾವಾಗ ಅಡುಗೆ ಮಾಡೋದಕ್ಕೆ ಕಲಿತೆ ನೋಡಿರಿ, ಆವಾಗಿಂದ ನನಗೆ ಮುದ್ದೆ ಕಟ್ಟೋದಕ್ಕೆ ಬರುತ್ತೆ. ಸ್ವಲ್ಪ ಗಂಟು ಗಂಟು ಆಗ್ತಾಯಿತ್ತು, ಇವಾಗ ಸ್ವಲ್ಪ ಪರ್ಫೆಕ್ಟಾಗೆ ಕಲ್ತ್ಕೊಂಡಿದ್ದೀನಿ ಆಯಿತಾ. ಚೆನ್ನಾಗಿ ಮುದ್ದೆ ಕಟ್ಟೋದಕ್ಕೂ ಸಹಿತ ಬರುತ್ತೆ. ನೀವೇ ನೋಡ್ತಾ ಇದ್ದೀರಲ್ವಾ. ಬನ್ನಿ ಇವಾಗ ನೆಕ್ಸ್ಟ್ ಇಯರ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ನೆಕ್ಸ್ಟ್ ಇಯರ್ ವ್ಲಾಗು. ಇಲ್ಲಿ ನಮ್ಮ ಡೋರನ್ನ ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ರೀಲ್ಸ್ ಬೇಕಿತ್ತು ಅಂತ ಹಾಗೆ ಸ್ವಲ್ಪ ಆಟ ಆಡಿಸ್ತಾ ಇದ್ದೀನಿ. ಅವಳಿಗೆ ಹೊರಗಡೆ ಬರೋದು ಅಂದರೆ ಫೇಮಸ್ಸು ಫ್ರೆಂಡ್ಸ್. ಅವಳಿಗೆ ಒಳಗಡೆ ಇರೋದು ಅಂದರೆ ಆಗೋದಿಲ್ಲ. ಮಕ್ಕಳನ್ನ ಗಾಳಿ ಸ್ವಲ್ಪ ಗಾಳಿ ಬರ್ತಕ್ಕೆ ಕರ್ಕೊಂಬರ್ಬೇಕಾಗುತ್ತೆ. ಒಳಗೆ ಇದ್ದು ಇದ್ದು ಫುಲ್ಲು ಇನ್ಫೆಕ್ಷನ್ ಆಗಿಬಿಡುತ್ತೆ ಮಕ್ಕಳಿಗೆ. ನಮ್ಮಲ್ಲಂತೂ ಎನಿ ಟೈಮ್ ಒಳಗೆ ಇದ್ದು ಇದ್ದು ನನಗೆ ಒಂಥರ ಮೆಂಟಲ್ ಡಿಸ್ಟರ್ಬ್ ಆಗಿಬಿಟ್ಟಿದ್ದೀನಿ, ಆ ಥರ ಆಗ್ತಾಯಿದೆ. ಇನ್ನು ಮಕ್ಕಳಿಗೆ ಬೋರ್ ಆಗೋದಿಲ್ವ, ಅದಕ್ಕೆ ಅಂತೇಳ್ಬಿಟ್ಟು ಅವಳನ್ನ ಅವಾಗವಾಗ ಜಾಸ್ತಿ ಅವಳಿಗೆ ತೊಂದರೆ ಆಗಬಾರ್ದು ಅಂತ ಹೊರಗಡೆ ಕರ್ಕೊಂಬರ್ತೀನಿ, ತುಂಬ ಖುಷಿಯಾಗಿರಲಿ ಅಂತ. ನಮ್ಮ ಯಶಿಕನೂ ಅಷ್ಟೇ ಹೊರಗಡೆ ಸ್ವಲ್ಪ ವಾಕಿಂಗ್ ಮಾಡೋದಕ್ಕೆ ಈವ್ನಿಂಗು ಕಳಿಸ್ತಾ ಹೋಗ್ತಾ ಇರ್ತೀನಿ. ಈವ್ನಿಂಗ್ ಸಂಜೆ ಹೊತ್ತು ಅವಳನ್ನ ವಾಕಿಂಗ್ ಮಾಡೋದಕ್ಕೆ ಕಳಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಿಮ್ಮ ಜೊತೆ ಮಾತುಕತೆ ಮಾತಾಡ್ತೀನಿ. ಸ್ವಲ್ಪ ಮಾತಾಡಬೇಕು. ಪಾಪಗೆ evening snaks ಮತ್ತು ಇನ್ನೇನೇನು ಕೊಡ್ತೀನಿ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಬರೀ ನಾನು ಬಟಾಣಿ ಇದು ಮಾತ್ರ ಕೊಟ್ಟಿಲ್ಲ, ಸ್ಮ್ಯಾಶ್ ಮಾಡಿ ಕೊಟ್ಟಿಲ್ಲ, ಇನ್ನೂ ಏನೇನೆಲ್ಲ ಕೊಡ್ತೀನಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದೇ ವಿಡಿಯೋ ಕೊನೆವರೆಗೂ ನೋಡಿ. ಮತ್ತು ಪದೇ ಪದೇ ಬೇರೆ ವಿಡಿಯೋ ಕೊಡಿ, ಮತ್ತು ಮಗುಗೆ ಯಾವ ರೀತಿಯಾಗಿ ಫುಡ್ ತಿನ್ನಿಸ್ತೀರಾ ಅಂತ ಎಲ್ಲ ಹೇಳೋದಕ್ಕೆ ಹೋಗ್ಬಿಡಿ. ದಯವಿಟ್ಟು ಈ ಒಂದು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ, ಓಕೆನಾ? ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಯಾಕೆಂತಂದರೆ ನನ್ನ ಬಾಯಿ ಇನ್ನೂ ಸರಿ ಹೋಗಿಲ್ಲ ಫ್ರೆಂಡ್ಸ್. ಆ ರೆಕಾರ್ಡ್ ಮಾಡೋಣ ಅಂದ್ಕೊಂಡೆ, ಮಾಡೋದಕ್ಕೆ ಆಗ್ತಾಯಿಲ್ಲ. ಇವಾಗಲೂ ಸ್ವಲ್ಪ ಬಾಯಿ ಆಚೆ ಈಚೆ ಆಗ್ತಾಯಿದೆ, ಅಷ್ಟು ನೋವು ತಡೆಯೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಆ ಕೊಬ್ಬರಿ ಗಸಗಸೆ ಎಲ್ಲ ಅಗ್ದಿದ್ದೀನಿ. ಅದು ಒಂದು ವಾರ ಆಯಿತು ಫ್ರೆಂಡ್ಸ್, ಆ ಪ್ರಾಣ ಹಿಂಸೆ ತೆಗಿತಾ ಇದೆ. ಇಲ್ಲೊಂದಾಗಿತ್ತು ಅಲ್ವಾ, ಅದು ಏನೋ ಹೋಗಿದೆ, ಅದು ಅಷ್ಟೊಂದು ನೋವಾಗ್ತಾಯಿಲ್ಲ. ಇನ್ನು ನಾಲ್ಗೆ ತುದಿ ಮೇಲೆ ಇದೆ ಅಲ್ವಾ, ಅಲ್ಲಿ ನಾಲ್ಗೆ ತುದಿಲಾಗಿದೆ, ಮಾತಾಡೋದಕ್ಕೂ ಆಗ್ತಾಯಿಲ್ಲ. ಬೇರೆ ಕಡೆ ಆಗಿದೆ ಏನೋ ಚೆನ್ನಾಗಿ ಮಾತಾಡ್ಬೋದಿತ್ತು. ಇಲ್ಲಿ ನಾಲ್ಗೆ ಮೇಲಾಗಿದೆ ಅಲ್ವಾ, ಅಷ್ಟೊಂದಾಗಿ ಮಾತಾಡೋದಕ್ಕಾಗ್ತಾಯಿಲ್ಲ. ನಮ್ಮ ಡೋರ ನೋಡಿ ಡ್ಯಾನ್ಸ್ ಮಾಡ್ತಾಳಂತೆ. ಡ್ಯಾನ್ಸ್ ಮಾಡು ಡೋರಾ, ಅವ್ರಿಗೋಸ್ಕರ ಡ್ಯಾನ್ಸ್ ಮಾಡು. ಅವಳದು ನೆನ್ನೆ evening snaks ಮಾಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋ ಆಲ್ರೆಡಿ ನೋಡಿರ್ತೀರ. ನಾ ಈವ್ನಿಂಗ್ ಸ್ನ್ಯಾಕ್ಸಿಗೆ ಈ ರೀತಿ ಸ್ವಲ್ಪ ಕೊಡಿ ಮಕ್ಕಳಿಗೆ. ಬಿಸ್ಕೆಟು ಅದು ಇದು ಕೊಡೋ ಬದಲು ಬಿಸ್ಕೆಟ್ ಅಂತೂ ದಯವಿಟ್ಟು ಕೊಡೋದಕ್ಕೆ ಹೋಗ್ಬೇಡಿ, ತುಂಬ ಅಂದರೆ ತುಂಬ ಕಫ ಆಗುತ್ತೆ. ನಮ್ಮ ಯಶಿಕಾಗ ಹಂಗೆ ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಅವಳಿಗೆ ಒಂದು ವರ್ಷದ ಒಳಗೇ ಬಿಸ್ಕೆಟ್ ಕೊಡ್ತಾಯಿದ್ದೆ, ಹೆವಿ ಕಫ ಆಗಿಬಿಟ್ಟಿತ್ತು. ಆ ಒಂದು ತಪ್ಪನ್ನು ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾದ್ರು evening snaks ಕೊಡಬೇಕು ಅಂತಂದರೆ ಇಲ್ಲ ಕೈಗೆ ಕ್ಯಾರೆಟ್ ಕೊಡಿ, ಇಲ್ಲ ಕೈಗೆ ಬೀಟ್ರೋಟ್ ಕೊಡಿ, ಸುಮ್ಮನೆ ಚೀಪ ಥರ ಅಗ್ಗೆ ಥರ ಇದು ಮಾಡಲಿ. ಮತ್ತು ಚಿಕ್ಕ ಚಿಕ್ಕ ಪೀಸ್ ಕೊಡೋಕೆ ಹೋಗ್ಬೇಡಿ, ಗಂಟ್ಲಿಗೆ ಹೋಗ್ಬಿಟ್ರೆ ಭಾರಿ ಕಷ್ಟ ಆಗುತ್ತೆ, ನೀವು ಮುಂದೆನೇ ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ರಾಗಿ ದೋಸೆ ಮಾಡಿಕೊಡ್ಬೋದು ಆಯಿತಾ. ರಾಗಿನ ಸ್ವಲ್ಪ ಪಾಪಗೆ ರಾಗಿ ಮಾಲ್ಟ್ ಏನು ಮಾಡ್ಕೊಂಡಿರ್ತಾರೆ ನೋಡಿ, ಅದರಲ್ಲಿ ಸ್ವಲ್ಪ ಹೆಂಚಿ ಮೇಲೆ ತುಪ್ಪನ ಸವರ್ಬಿಟ್ಟು ರಾಗಿ ದೋಸೆ ಥರ ಮಾಡಿಕೊಡ್ಬೋದು. ಇಲ್ಲ ಅಂತಂದರೆ ಒಂದು ಮಿಕ್ಸಿ ಜಾರ್ಗೆ ಬನಾನಾ, ರಾಗಿ ಹಿಟ್ಟು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿನೂ ಆ್ಯಡ್ ಮಾಡ್ಕೋಬೋದು, ಏನು ತೊಂದರೆ ಆಗೋದಿಲ್ಲ.
ನಾನೇನೋ ಹೇಳ್ತಾ ಇದ್ದೀನಿ ತಡಿ, ಬಸ್ ಬಿಡುವಂತೆ. ನಾವೇನೋ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಹಿಟ್ಟು, ಅದನ್ನು ನೀವು ದೋಸೆ ಟೈಪು ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಫ್ರೆಂಡ್ಸ್. ಬನಾನ ಮತ್ತು ರಾಗಿ ಹಿಟ್ಟು ಹಾಕ್ಬೋದು, ಇಲ್ಲ ಅಂತಂದರೆ ಬನಾನ ಗೋಧಿ ಹಿಟ್ಟು ಸಹಿತ ಹಾಕ್ಬೋದು. ಹೇಳಕ್ಕೆ ಬಿಡಲ್ಲ ಫ್ರೆಂಡ್ಸ್, ಬಿಡ್ತಾ ಇಲ್ಲ. ಅವಳಿಗೆ ತೋರಿಸು ನಿನ್ನ ಮೂತಿ. ಏಯ್ ಕುತ್ಕೊಳ್ಳೋದೇ ಇಲ್ಲ ಇವಳಂತ ಇತ್ತೀಚೆಗೆ. ಇಷ್ಟು ನೀವು ಸ್ನ್ಯಾಕ್ಸ್ ಆಗಿ ಕೊಡ್ಬೋದು ಫ್ರೆಂಡ್ಸ್. ನಾನು ನಿನ್ನೆ ಬಂದು ಬಟಾಣಿ ಪೇಸ್ಟ್ ಕೊಟ್ಟಿದ್ದೆ, ಹಸಿ ಬಟಾಣಿ. ನೀವು ಬಟಾಣಿ ಒಣಗಿದ ಬಟಾಣಿನ ಬೇಯಿಸಿ ಕೊಡೋದಕ್ಕೆ ಹೋಗ್ಬೇಡಿ, ಅದು ಒಳ್ಳೆಯದಲ್ಲ. ಹಸಿ ಬಟಾಣಿ ತುಂಬ ಪ್ರೋಟೀನ್ ರಿಚ್ ಇರುತ್ತೆ, ಮಕ್ಳಿಗಂತೂ ತುಂಬ ಗ್ರೋ ಅಪ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಹಸಿ ಬಟಾಣಿ. ಇವಾಗ ಜಾಸ್ತಿ ಮಾರ್ಕೆಟಲ್ಲಿ ತರಕಾರಿ ಅಂಗಡಿಗಳಲ್ಲಿ ಜಾಸ್ತಿ ಸಿಗುತ್ತೆ. ಕ್ಯಾರೆಟು ಅಷ್ಟೇ, ನೀವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೊಡ್ಬೋದು, ಏನು ತೊಂದರೆ ಆಗೋದಿಲ್ಲ. ಇಲ್ಲ ಅಂತಂದರೆ ಬೀಟ್ರೋಟ್ ಪ್ಯೂರಿ ಮಾಡಿ ಬೆಳಗ್ಗೆ ಹೊತ್ತು ಕೊಡ್ಬೋದು. Carrot puree, beetroot puree. Evening ಸ್ನ್ಯಾಕ್ಸಿಗೆ ಏನು ಕೊಡ್ತೀರಾ ಅಂತ ಕೇಳ್ತಾ ಇದ್ದೆ ಅಲ್ವಾ, ಅದಕ್ಕೆ ಈ ಒಂದು ವಿಡಿಯೋ ತೊಗೊಂಬಂದಿದ್ದೀನಿ. ಬಟಾಣಿ ಕೊಟ್ಟಿದ್ದೀನಿ. ಮತ್ತು ನಾನು ಚಿಕ್ಕ ಚಿಕ್ಕದಾಗೆ ಅದೇ ದೋಸೆ ಮಾಡ್ತೀನಿ ರಾಗಿದು, ಅದನ್ನು ಇವಳ ಕೈ ಕೊಟ್ಟರೆ ಚೀಪ್ತಾಳೆ, ಸ್ವಲ್ಪ ಏನಾದ್ರು ಟೇಸ್ಟ್ ಹೋಗುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ರೂಢಿ ಮಾಡಿಕೊಳ್ಳಿ ಅಂತ ಒಂದೊಂದೇ ಪೀಸ್ ಕೊಡ್ತಾ ಬರ್ತಾ ಇರ್ತೀನಿ. ಮತ್ತು ಆ ಟೈಮಲ್ಲಿ ಮಕ್ಕಳು ವಾಮಿಟ್ ಮಾಡ್ಕೊಳ್ಳೋದು ಸಹಜ ಫ್ರೆಂಡ್ಸ್. ವಾಮಿಟ್ ಮಾಡ್ಕೊಳ್ಳಲ್ವಾ, ವಾಮಿಟ್ ಮಾಡ್ಕೊಳ್ತಾ ಇದೆ ಅಂತ ಕೇಳ್ತಾ ಇರ್ತಾರೆ. ಏನು ವರಿ ಮಾಡೋದಕ್ಕೆ ಹೋಗ್ಬೇಡಿ, ಅವಕ್ಕೆ ಸ್ವಲ್ಪ ರೂಢಿ ಆಗಬೇಕು ಆಯಿತಾ. ಇದು ತಿನ್ಬೋದು, ಇದು ತಿನ್ನೋ ಫುಡ್ ಅಂತ ಅವರೇ ರೂಢಿ ಆಗಿಬಿಡ್ತಾರೆ. ನಮ್ಮ ಯಶಿಕಾಗೂ ಅಷ್ಟೇ, ಇತ್ತೀಚೆಗೆ ಅವಳಿಗೆ ಔಟ್ಸೈಡ್ ಜಾಸ್ತಿ ಕೊಡಿಸ್ತಾ ಇಲ್ಲ. ನಾನೇ ಸ್ವಲ್ಪ ಮನೇಲಿ ಏನೇನು ಬೇಕು ಅದೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೇಸಿಗೆಗಾಲ ಬಂತು ಅಲ್ವಾ, ಸ್ವಲ್ಪ ಜ್ಯೂಸಸ್ ಕೇಳೋದಕ್ಕೆ ಜಾಸ್ತಿ ಇಷ್ಟಪಡ್ತಾರೆ. ಹೊರಗಡೆ ಪಾಕೆಟ್ ಜ್ಯೂಸ್ ಬೇಕು, ಬಾಟಲ್ ಜ್ಯೂಸ್ ಬೇಕು ಅಂತ ನಮ್ಮ ಯಶಿಕಾ ಅಂತೂ ಅಲ್ಲೇ ಆ ಅಪ್ಪಗೆ ಫೋನ್ ಮಾಡಿ ಹೇಳ್ಬಿಟ್ಟಿದ್ದಾಳೆ. ಅದ್ರ ಬದಲು ಏನು ಬೇಡ, ನಾನೇ ಮಾಡ್ಕೊಟ್ಬಿಡೋಣ ಅಂತ ಚಿಕ್ಕು ಜ್ಯೂಸು ಮಾಡಿದ್ದೆ. ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಮಕ್ಕಳಿಗೆ ಡೆವಲಪ್ಮೆಂಟ್ ಜಾಸ್ತಿ ಆಗಿರುತ್ತೆ, ಮಕ್ಕಳಿಗೆ ಚೆನ್ನಾಗಿ ಆರೋಗ್ಯಕ್ಕೂ ಒಳ್ಳೆಯದು ಫ್ರೆಂಡ್ಸ್. ಆ ಚಿಕ್ಕು ಜ್ಯೂಸು ತುಂಬ ಅಂದರೆ ತುಂಬ ಒಳ್ಳೆಯದು. ಸ್ಕಿನ್ನು ಸಹಿತ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಅಲರ್ಜಿ ಏನೂ ಬರೋದಿಲ್ಲ. ಅದೇ ನೀವು ಸಪೋಟ ಬರುತ್ತೆ ಅಲ್ವಾ, ಅದನ್ನು ನೋಡಿ ತೊಗೊಳ್ಳಿ ಹಣ್ಣಾಗಿರೋದು. ನಾನು ಇವತ್ತು ವೀಡಿಯೋ ಮಾಡಿದ್ದೆ ಅಲ್ವಾ, ಅಷ್ಟಿದ್ರೆ ಸಾಕಾಗುತ್ತೆ. ಮಾತಾಡೋದಕ್ಕಾಗ್ತಿಲ್ಲ ಫ್ರೆಂಡ್ಸ್. ಇಲ್ಲಿ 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 ಎಲ್ಲ ನೋವಾಗ್ತಿದೆ. ಕೊಬ್ಬರಿ ಅದು ಎಲ್ಲ ಅಗ್ದಿ ಅಗ್ದಿ ನನಗೆಲ್ಲ ನೋವಾಗ್ಬಿಟ್ಟಿದೆ. ಅಯ್ಯಪ್ಪ, ಬೇಡವೇ ಬೇಡ, ಒಂದು ವಾರ ನನ್ನ ಕಷ್ಟ ಯಾರಿಗೆ ಹೇಳ್ಕೊಳ್ಳೋದು ಅಂತ ಅನ್ನಿಸ್ಬಿಟ್ಟೈತೆ. ಏನು ಇವಾಗಲೂ ಮಾತಾಡೋದಕ್ಕಾಗ್ತಾಯಿಲ್ಲ, ಅದಕ್ಕೆ ಯೂಟ್ಯೂಬ್ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟೆ. ನಾನು ಇವತ್ತು ಯೂಟ್ಯೂಬನ್ನು ಎಂಡ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಅರ್ಧನ ವಿಡಿಯೋ ಮಾಡಿದ್ದೆ ಅಲ್ವಾ, ಇನ್ನೇನು ಎಂಡ್ ಮಾಡಿಬಿಡೋಣ. ಸ್ವಲ್ಪ ನಿಮ್ಮ ಜೊತೆ ಮಾತುಕತೆ ಮಾತಾಡಿ, ಸ್ವಲ್ಪ ವಾಯ್ಸ್ ಕೇಳಿಸ್ಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಡೋರ ಡಿಸ್ಟರ್ಬೆನ್ಸ್, ನನ್ನ ಡಿಸ್ಟರ್ಬೆನ್ಸ್ ಏನಿಲ್ಲ.
ಎಷ್ಟಂತೀಯ ವಿಡಿಯೋ ಫುಲ್ ಅಂತೀಯ? ಈ ತುಟಿ ನೋವಾಗಲ್ವಾ? ಈ ತುಟಿ ನೋವಾಗಲ್ವಾ? ಅನ್ನ ಅನ್ನ ಸರಿ ಸರಿ, ಬೈಯಲ್ಲ ಬೈಯಲ್ಲ. ಅವಳಿಗೆ ಒಂಚೂರು ಅದ್ಲಿಸಂಗಿಲ್ಲ ಫ್ರೆಂಡ್ಸ್, ಹತ್ತು ಬಿಡ್ತಾಳೆ ನೋಡಿ ಇವಾಗ. ಏಯ್ ಏನಮ್ಮ, ಓಹೋ ಆಟ ಆಡ್ತೀಯ ಹಂಗೆ? ಹಾಂ ನೋಡ್ತಾ ಇದ್ದೀನಿ ನೋಡಿ. ಇಲ್ಲ ಬಾರಮ್ಮ, ಇಲ್ಲ. ಇಷ್ಟೇ ಅಂದರೆ ಸಾಕು ಫ್ರೆಂಡ್ಸ್, ಅವಳಿಗೆ ಏನು ಅನ್ನಂಗಿಲ್ಲ, ಏ ಅನ್ನಂಗಿಲ್ಲ, ಒಂಚೂರು ಬಾಯಿ ಜೋರು ಮಾಡೋಂಗಿಲ್ಲ. ಯಾರೋ ನನಗೆ ಬೈತಾವ್ರಲ್ಲ ಅಂತ, ಇಲ್ಲ ಬಿಡಮ್ಮ, ಇಲ್ಲ ಬಿಡಮ್ಮ, ಅಮ್ಮ ಅಮ್ಮ, ಚಾರಿ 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 ಚಾರಿ, ಈಗ ನಗು ಬಂತು, ಚಾರಿ ಚಾರಿ ಚಾರಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all, lots of love. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಮ್ಮ ಡೋರಾ ಕಡೆಯಿಂದ ಬಾಯ್ ಹೇಳಿಸ್ತೀನಿ. ಡೋರಾ ಬಾಯ್ ಮಾಡು. ಇಲ್ಲಿ ಇಲ್ಲಿ ಹೋಗ್ಲಿ, ಟಾಟಾ ಟಾ ಟಾಟಾ ಮಾಡು, ಇಲ್ಲಿ ಟಾಟಾ ಟಾಟಾ ಮಾಡು. ಏ ಟಾಟಾ.